ಹಲೋ ಸ್ನೇಹಿತರೆ, Geetha's vlogs in Kannadaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತೊಂದು ಫ್ಯಾಮ್ಲಿ ಫಂಕ್ಷನ್ ಇತ್ತು, ಹಾಗಾಗಿ ಜೆ ಪಿ ನಗರದಲ್ಲಿರುವಂಥ ಬ್ರಾಮ್ಲೋ ಹೋಟೆಲ್ ಬಂದಿದ್ದೀವಿ. ನೇಮಿಂಗ್ ಸೆರೆಮನಿ. ಸೊ ಡೆಕೋರೇಷನ್ ನೋಡಿ ಔಟ್ಸೈಡಿಂದಾನೇ ಶುರು ಮಾಡಿದ್ದಾರೆ. ಸೊ ಸುಮಾರು ರಿಲೇಟಿವ್ಸ್ನ ಮೀಟ್ ಮಾಡುವಂಥ ಒಂದು ಒಳ್ಳೆ ಸಮಯ, ಹಾಗಾಗಿ ಈ ಥರ ಫಂಕ್ಷನ್ಗಳು ಇರಬೇಕು ಅಂತ ಅನಿಸುತ್ತೆ. ನಮ್ಮ ಯಜಮಾನ್ರ ಪಕ್ಕದಲ್ಲಿ ಕೂತಿದ್ರಲ್ಲ, ಅವ್ರ ಹೆಸರು ಕುಮಾರ್ ಅಂತ. ಅವರ ಮೊಮ್ಮಗಳ ನಾಮಕರಣಕ್ಕೇ ನಾವು ಬಂದಿರೋದು. ಅವರು ನಮ್ಮ ಯಜಮಾನ್ರಿಗೆ ಅತ್ತೆ ಮಗ ಆಗ್ತಾರೆ. ಸ್ಟೇಜ್ ಮೇಲೆ ಜನ ಕಡಿಮೆ ಇದ್ದರು, ಹಾಗಾಗಿ ಮಗುನ ನೋಡೋಣ, ವಿಶ್ ಮಾಡೋಕ್ಕೆ ಹೋಗೋಣ ಅಂತ ಬರೋಷ್ಟರಲ್ಲಿ ಅನ್ಸೂಯಾಕ ಬಂದರು. ಇವರು ಕುಮಾರಣ್ಣನ ವೈಫು. ಮತ್ತು ಈಗೆಲ್ಲ ಏನೆಲ್ಲ ಹೊಸ ಹೊಸ ಹೆಸರುಗಳು ಬಂದಿದೆ ನೋಡಿ. ಮಗುಗೆ ತಕ್ಷವಿ ಅಂತ ಹೆಸರಿಟ್ಟಿದ್ದಾರೆ. ಡಿಫ್ರೆಂಟಾಗಿತ್ತು, ಚೆನ್ನಾಗಿ ಕೂಡ ಇತ್ತು. ಹಾಗೆ ಸ್ಟೇಜ್ ಮೇಲೆ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಕೂಡ ಮಾಡಿದರು ಗೊತ್ತಾ. ಈಗ ಫೋಟೋ ವೀಡಿಯೋಸ್ ತೆಕ್ಕೊಂಡು ಬರೋಷ್ಟರಲ್ಲಿ ಅಕ್ಕ ಮತ್ತು ಭರತ್, ಜಗನ್ ಅವರೆಲ್ಲರೂ ಬಂದರು. ಅವ್ರು ಆಲ್ರೆಡಿ ಹೊರಡ್ತಾಯಿದ್ರು ಊಟ ಮುಗಿಸ್ಕೊಂಡು. ನಾವೇ ಲೇಟು, ಏನು ಮಾಡೋದು. ಸೊ ಊಟಕ್ಕೆ ವೆಜ್ಜು ನಾನ್ ವೆಜ್ ಎರಡೂ ಇತ್ತು. ನಮಗೆ ವೆಜಿಟೇರಿಯನ್ ಫುಡ್ಡು, ನೀರು ದೋಸೆ ಮತ್ತು ವೆಜಿಟೇಬಲ್ ಕುರ್ಮಾ, ಸ್ವೀಟ್ಸ್ ಇತ್ತು, ಪನ್ನೀರ್ ಫ್ರೈ ಇದೆಲ್ಲ ಇತ್ತು. ತುಂಬ ಟೇಸ್ಟಿಯಾಗಿ ರುಚಿಯಾಗಿ ಕೂಡ ಇತ್ತು. ತನುಷ್ ಒಬ್ಬನೇ ನಾನ್ ವೆಜ್ ತಿನ್ನೋದು ಯಾವಾಗಲಾದರೂ ಅಪರೂಪಕ್ಕೆ. ನಾವು ಮೂವರು ವೆಜಿಟೇರಿಯನು. ಶಶಾಂತ್ ಕೂಡ ಅಪರೂಪವಾಗಿ ತಿಂತಾಯಿದ್ದ, ಆದರೆ ಈಗ ಭಗವದ್ಗೀತೆ ಓದ್ತಾ ಇರೋದ್ರಿಂದ ಅವನು ಫುಲ್ಲಾಗಿ ಸ್ಟಾಪ್ ಮಾಡಿದ್ದಾನೆ ನಾನ್ ವೆಜ್ ತಿನ್ನೋದು. ಹಾಗೆ ಇವನು ಕಿರಣ್ ಅಂತ ಕುಮಾರಣ್ಣ ಅವರ ಮಗ. ಸೊ ಊಟ ಮಾಡಿಕೊಂಡು ಮೇಲ್ಗಡೆ ಬಂದ್ವಿ. ಸ್ಟೇಜ್ ಮೇಲೆ ಮಗು ನೋಡಿ ಹಾಡಿಗೆ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ಲು. ಸ್ವಲ್ಪ ಹೊತ್ತು ಇದ್ದು ಎಲ್ಲರನ್ನೂ ಮಾತಾಡಿಸ್ಕೊಂಡು ಅರಿಶಿನ ಕುಂಕುಮ ತೊಗೊಂಡು ಹೊರಟ್ವಿ. ಸ್ವಲ್ಪ ಬೇಗನೆ ಹೊರಟ್ವಿ. ನಾಳೆ ನಾವು ಟ್ರಿಪ್ಗೆ ಹೋಗ್ತಾ ಇದ್ದೀವಲ್ಲ, ಇನ್ನೂ ಪ್ಯಾಕಿಂಗ್ ಕೆಲಸ ಆಗಿಲ್ಲ. ಮನೆಗೆ ಹೋಗಿ ಫಸ್ಟು ಪ್ಯಾಕಿಂಗ್ ಕೆಲಸ ಮುಗಿಸ್ಬೇಕು, ಹಾಗಾಗಿ ಇಲ್ಲಿಂದ ಹೊರಟ್ವಿ.
ಇದಿಷ್ಟೇ ನೋಡಿ ನಮ್ಮ ಯಜಮಾನ್ರ ಡ್ರೆಸ್.
ಏ ಅಷ್ಟೆಲ್ಲ ಇಲ್ಲ, ಅದ್ನಲ್ಲಿ ಅರ್ಧ.
ಇದು ಇಲ್ವಾ?
ಹಾಂ ಹಾಂ ಅದೇ ಯೋಚನೆ ಮಾಡ್ತಾ ಇದೀನಿ ಏನು ಎತ್ಕೊಂಡು ಹೋಗ್ಬೇಕು ಅಂತ.
ರೀ, ಐದ್ ದಿನ ಟ್ರಿಪ್ಗೆ ಬರೀ ಇಷ್ಟೇ ಅಂತ ಹೇಳುದು.
ಸುಮ್ಮನೆ ಅಷ್ಟೆಲ್ಲ ಎತ್ಕೊಂಡು ಹೋದ್ರೆ ಏ ಅಷ್ಟೆಲ್ಲ ಯಾಕೆ ಬೇಕು?
ಮತ್ತೆ ಎಷ್ಟು ಹಾಕೊಳ್ತೀರಾ?
ಏ
ಎಷ್ಟು ಮತ್ತೆ ಎಷ್ಟು ಡ್ರೆಸ್
ಅದ್ನಲ್ಲಿ ಅರ್ಧ.
ಅವರೇ? ಆಮೇಲೆ ಸ್ಮೆಲ್ ಬರುತ್ತೆ ಅಷ್ಟೇ. ಓ, ತಮಾಷೆ ಆಗಿದ್ಯಾ ನಿಮ್ಗೆ? ನೋಡಿ, ಐದ್ ದಿನಕ್ಕೆ ಬರೀ ಇಷ್ಟ ಅಂತ ಇದ್ರಲ್ಲೂ ಕಡಿಮೆ ಮಾಡ್ಕೊಳ್ತಾರಂತ ದೇವ್ರೆ. ನಾನು ನಿಮ್ ಹತ್ರನೇ ಕುತ್ಕೊಳ್ಳಲ್ಲ ಆಮೇಲೆ.
ಹ್ಞೂ ಬೇಡ ಬೇಡ.
ಸೊ ನಂದು ಇಷ್ಟು ದೊಡ್ಡ ಸೂಟ್ ಕೇಸಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಪ್ಯಾಕಿಂಗ್ ಎಲ್ಲ ಆಯ್ತು. ಯಾವಾಗಲೂ ಒಂದು ಒಂದು ಒಂದ್ ಜೊತೆ ಜಾಸ್ತಿನೇ ಎತ್ಕೊಳತ್ತೀನಿ. ಅಕಸ್ಮಾತ್ ಯೂಸ್ ಆಗಿಲ್ಲ ಅಂದ್ರೆ ಆಮೇಲೆ ತೆಗ್ದಿಟ್ಕೋಬೋದು. ಮುಂಚೆ ಅದನ್ನ ಕೂಡ ವಾಶ್ ಮಾಡಿಬಿಡ್ತಾ ಇದ್ದೆ ತಗೊಂಬಂದು. ಟ್ರಿಪ್ಗೆ ಹೋಗಿ ಮಿಕ್ಕಿದ ಬಟ್ಟೆಗಳೇನಾದ್ರೂ ಬಂತು ಅಂದ್ರೆ ಅದನ್ನು ವಾಶ್ ಮಾಡಿ ಇಡ್ತಾ ಇದ್ದೆ, ಹಂಗೆ ತೆಗ್ದಿಡ್ತಾ ಇರ್ಲಿಲ್ಲ ಮಕ್ಕಳು ಚಿಕ್ಕವರಿದ್ದಾಗ. ಯಾಕೆಂದ್ರೆ ರೂಮಲ್ಲಿ
ನಾಲ್ಕು ದಿವಸ ಟ್ರಿಪ್ಗೆ ಹೋಗ್ತಾ ಇರೋದು, ಪರ್ಮನೆಂಟಾಗಿ ಹೋಗ್ತಾ ಇಲ್ಲ. ಇಷ್ಟು ದೊಡ್ಡ ಸೂಟ್ ಕೇಸ್ ಎತ್ಕೊಂಡು ಹೋಗ್ತಾ ಇದೀಯ ನೀನು. ಬೇ
ನನ್ನ ಮಗನೂ ಹಂಗೆ ಹೇಳ್ತಾನೆ, ಅಮ್ಮ ಕಾರಲ್ಲಿ ಜಾಗ ಸಾಕಾಗಲ್ಲ, ಸ್ವಲ್ಪ ಕಡಿಮೆ ಮಾಡು ಕಡಿಮೆ ಮಾಡು ಅಂತ. ನಾವೇನ್ ಮಾಡೋದು, ಹೆಂಗಸರದು ಏನೆಲ್ಲ ಇರುತ್ತೆ, ಸ್ಯಾರಿ ಇರುತ್ತೆ, ಲಂಗ, ಬ್ಲೌಸು, ಆಮೇಲೆ ಬೇರೆ ಡ್ರೆಸ್ಗಳು ಅದೆಲ್ಲಾನು ಇರುತ್ತೆ, ಇಟ್ಕೊಳ್ಳೇಬೇಕು, ಬೇರೆ ಏನು ಚಾಯ್ಸ್ ಇಲ್ಲ. ನನ್ ಮಾತ್ರ ಡ್ರೆಸ್ ಕಡಿಮೆ ಮಾಡಿ ಅಂತ ಹೇಳ್ಬೇಡಿ.
ಅಷ್ಟು ದೊಡ್ಡ ಸೂಟ್ ಕೇಸು ಒಂದು ವರ್ಷ
ಒಂದು ವರ್ಷ ಓಕೆ, ಒಂದು ವರ್ಷ ಒಂದು ವರ್ಷಕ್ಕೆ ಇದು ಸಾಕಾಗಲ್ಲ ನನಗೆ, ಒಂದು ವಾರಕ್ಕೆ ಸಾಕಾಗಲ್ಲ. ನಾವು four nights five days trip ಹೋಗ್ತಾ ಇರೋದು. ಸೊ ಪ್ಯಾಕಿಂಗ್ ಎಲ್ಲ ರೆಡಿ ಆಗಿದೆ. ಆಮೇಲೆ ಒಂದು ಒಂದು ಪೇರ್ ಎಕ್ಸ್ಟ್ರಾ ತೊಗೊಂಡಿರ್ತೀನಿ ಮಕ್ಳಿಗೂ ಹಾಗೆ. ಈಗ ಇದೆಲ್ಲ ತೆಗೆದಿಟ್ಬಿಟ್ಟು ಇನ್ನೂ ಅಡುಗೆ ಕೆಲಸ ಆಗಬೇಕು. ಇವತ್ತು ಲೇಟಾಗಿ ಪ್ಯಾಕಿಂಗ್ ಮಾಡಿದ್ದೀವಿ, ಫಂಕ್ಷನ್ ಬೇರೆ ಹೋಗಿ ಬಂದ್ವಲ್ಲ, ಆದಮೇಲೆ ಸ್ವಲ್ಪ ಟಯರ್ಡ್ ಆಗಿಬಿಡ್ತಿತ್ತು. ಸೊ ಮೈಂಡಲ್ಲೇ ಯೋಚನೆ ಮಾಡಿ ಯಾವ್ಯಾವ ಡ್ರೆಸ್ ಹಾಕ್ಕೋಬೇಕು ಅಂತ ಅಂದ್ಕೊಂಡು ಮೈಂಡಲ್ಲೇ ಯೋಚನೆ ಮಾಡಿ ಆಮೇಲೆ ಆ ಡ್ರೆಸ್ಗಳನ್ನು ತೆಗೆದಿಟ್ಕೊಳ್ತೀನಿ. ನಾನು ಅಲ್ಮಾರ ತೆಗೆದ್ಬಿಟ್ಟು ಯಾವ್ದು ಎತ್ಕೊಳ್ಳೋದು ಅಂತ ಅಂದ್ಕೊಳ್ಳಲ್ಲ ಫಸ್ಟು. ಸೊ ಮೈಂಡಲ್ಲಿ ಯಾವ್ಯಾವ ಡ್ರೆಸ್ ಹಾಕ್ಕೋಬೇಕು ಅಂತ ಅಂದ್ಕೊಂಡು ಆ ಡ್ರೆಸ್ಗಳನ್ನು ಎತ್ಕೊಳ್ಳೋದಷ್ಟೇ. ಸೊ ಇದು ಆಯಿತು. ಈಗ ಊಟ ಮಾಡಬೇಕು, ಊಟಕ್ಕೆ ಚಪಾತಿ ರೆಡಿ ಮಾಡಬೇಕು. ಅದಾದಮೇಲೆ ಎಷ್ಟೊಂದು ಕೆಲಸ ಬಾಕಿ ಇದೆ, ಅದೆಲ್ಲ ಫಸ್ಟ್ ಫಿನಿಶ್ ಮಾಡ್ತೀನಿ.
ಹಂಗೆ ಮೈಂಡ್ನಲ್ಲೇ ಹಾಕೊಂಡ್ಬಿಟ್ಟು ಹೋಗ್ಬಿಟ್ರೆ
ನಾನು ಪ್ಯಾಕಿಂಗ್ ಮೈಂಡಲ್ಲೇ ಡ್ರೆಸ್ ಹಾಕೊಂಡು ಹೋಗ್ಬಿಟ್ರೆ ನಾನು ಆಮೇಲೆ ಮೈಂಡಲ್ಲೇ ಡ್ರೆಸ್ ಹೆಂಗ್ರಿ ಹಾಕೊಂಡು ಹೋಗೋದು? ಹಂಗೆ ಟ್ರಿಪ್ ಕೂಡ ಮೈಂಡಲ್ಲೇ ಮುಗಿಸ್ಕೊಂಡ್ ಬಂದ್ಬಿಡೋದು. ಇವ್ರೇನೋ ಬಿಟ್ರೆ ಹಂಗೆ ಮಾಡ್ತಾರೆ ನೋಡು, ನೆನ್ಸ್ಕೊ, ಕಣ್ಮುಚ್ಕೋ, ಅಲ್ಲಿದ್ದೀವಿ ನಾವು ಹೋಗ್ತಾ ಇರೋ ಜಾಗದಲ್ಲಿ ಇದೀವಿ ಅಂತ ಅನ್ಕೋ ಅಂತ. ಒಂದ್ ಕನ್ನಡ ಪಿಕ್ಚರ್ ಇತ್ತು, ಉಮಾಶ್ರೀ ಚಿಕನ್ ಸಾರು ತಿನ್ಬೇಕಂದ್ರೆ ಕೋಳಿನ ಕಟ್ಬಿಟ್ಟು ಚಿಕನ್ ತಿಂತಾ ಇರೋ ಥರ ಅನ್ನ ಮಜ್ಜಿಗೆನೋ ಏನೋ ತಿಂತಾ ಇರ್ತಾರಲ್ಲ, ಹಂಗಾಯ್ತು ಕತೆ. ಥಿಂಕ್ ಮಾಡ್ಕೊಂಡು ಹೋಗ್ಬಿಟ್ಟು ಆ ಡ್ರೆಸ್ ಹಾಕೊಂಡು ಹೋಗ್ಬಿಟ್ಟು ಬಂದ್ಬಿಡೋದು. ಹೋಗ್ರಿ, ಮಾತಾಡ್ತಾ ಇದ್ರೆ ಕೆಲಸ ಆಗಲ್ಲ. ನನ್ನ ಪ್ಯಾಕಿಂಗ್ ಎಲ್ಲ ಆಯಿತು. ಹಾಗೆ ಇವ್ರದ್ದು ಪ್ಯಾಕಿಂಗ್ ಬಾಕಿ ಇದೆ. ನನ್ನ ಬ್ಯಾಗ್ ಕೂಡ ರೆಡಿ ಆಗಿದೆ.
ಕೆಳಗಡೆ ಇಡ್ಲಿ.
ನಾಳೆಗೆ ಯಾವ ಡ್ರೆಸ್ ಹಾಕೋಬೇಕು ಅದನ್ನು ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೀನಿ. ಸೊ ಆಮೇಲೆ ಬಟ್ಟೆಗಳು ಹಾಕ್ಕೊಳ್ಳೋಕ್ಕೆ ಕವರ್ಗಳು ಬೇಕು. ಇದು ಎಷ್ಟು ಹಳೆ ಕವರ್ಗಳು ವಾಶ್ ಮಾಡಿ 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 ಇಡ್ತೀನಿ. ಈಗೆಲ್ಲ ಕವರ್ಗಳೇ ಕೊಡಲ್ವಲ್ಲ ಈ ಥರ ಕವರ್ಗಳು. ನೋಡಿ ವಾಶ್ ಮಾಡಿ ಮಾಡಿ ಕಲರ್ ಹೆಂಗಾಗೋಗ್ಬಿಟ್ಟಿದೆ. ಬಟ್ ದೇವ್ರ ಬಟ್ಟೆಗಳು ಹಾಕೊಳ್ಳೋಕ್ಕೆ ಈ ಥರ ಕವರ್ಗಳಿರ್ಬೇಕು. ಫೇವರೇಟ್ ಶಾಪಲ್ಲಿ ನೋಡಿ ಈ ಥರ ಕವರ್ ಆವಾಗ ಕೊಡ್ತಾ ಇದ್ದಿದ್ದು, ಈಗೆಲ್ಲ ಈ ಥರ ಕವರ್ಗಳೇ ಕೊಡಲ್ಲ.
ಹ್ಞೂ ಹತ್ತು ವರ್ಷ ಆಯ್ತಾ?
ಪೇಪರ್ ಆಗಿರ್ಬೋದು, ಇದಕ್ಕೆ ಒಂದು ಹತ್ತು ವರ್ಷ ಆಗಿರುತ್ತೆ ಈ ಕವರ್ಗೆ. ಆವಾಗ ಕೊಡ್ತಾ ಇದ್ರು ಫೇವ್ರೇಟ್ ಶಾಪಲ್ಲಿ ಈ ಥರ ಕವರ್.
ಹ್ಞೂ ಅದು ಮಫತ್ಲಾಲ್ದ, ಅದು ಮಫತ್ಲಾಲ್ದ ಅದು.
ನಿಮ್ಗೇನಾದ್ರೂ ಜ್ಞಾಪಕ ಇದೆಯಾ? ಇಲ್ಲ ಇಲ್ಲ. ಹ್ಞೂ ದೀಪಮ್ದು ಈಗೆಲ್ಲ ಇದು ಪೇಪರ್ ಕವರ್ಸ್ ಕೊಡ್ತಾರೆ, ಅದೇನು ಯೂಸ್ ಆಗಲ್ಲ. ಬಟ್ ನಮಗೆ ತೇವದ ಬಟ್ಟೆ ಏನೋ ಹಾಕೋಬೇಕಂತಂದ್ರೆ ಕವರ್ಗಳು ಇರಬೇಕು. ಹಾಗಾಗಿ ಇದನ್ನ ತುಂಬ ಭದ್ರವಾಗಿ ಇಟ್ಕೊಂಡಿದ್ದೀನಿ. ರೇಷ್ಮೆ ಸೀರೆಗಳನ್ನ ಇಟ್ಕೊಳ್ತಾರಲ್ಲ, ಆ ಥರ ಭದ್ರವಾಗಿ ಇಟ್ಕೊಂಡಿದ್ದೀನಿ ಕವರ್ಗಳನ್ನ. ನೀವು ಯಾರಾದ್ರೂ ನಂತರ ಹಾಗೆ ಕವರ್ಗಳನ್ನ ಇಟ್ಕೊಂಡಿದ್ದೀರಾ ಹೇಳಿ. ಯಾಕೆಂದ್ರೆ ಈಗ ಕವರ್ಗಳೆಲ್ಲ ಯೂಸ್ ಮಾಡೋ ಹಾಗಿಲ್ಲ, ಬ್ಯಾನ್ ಮಾಡಿದ್ದಾರೆ. ಆದರೆ ನೇಚರ್ಗೆ ಏನು ಹಾನಿ ಆಗದೆ ಇರುವಂಥ ಕವರ್ಗಳು ಬಂದಿದೆ. ಬಟ್ ಇದೆಲ್ಲ ತುಂಬ ಹಳೆಯ ಕವರ್ಸ್, ಭದ್ರವಾಗಿ ಇಟ್ಕೊಂಡಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಕವರ್ಸ್ ಇದೆ ಅಲ್ಲಿ, ಬ್ಯಾಗ್ಗಳೆಲ್ಲ ಹಾಕಿಟ್ಟಿರ್ತೀನಿ ವಾಶ್ ಮಾಡಿ. ನಿಮ್ಗೆ ಏನಾದರೂ ಟ್ರಿಪ್ಗೆ ಹೋದಾಗ ಯಾವ ಬ್ಯಾಗ್ ಎತ್ಕೊಂಡು ಹೋಗ್ತೀರಾ ಆ ಬ್ಯಾಗಲ್ಲಿರುತ್ತೆ. ಇದು ಮಾತ್ರ ನೀವು ನಿಮ್ಮ ಬ್ಯಾಗಲ್ಲಿ ಇಟ್ಕೊಳ್ಳಿ, ಆಯಿತಾ?
ಹ್ಞೂ.
ಅಷ್ಟೇ. ಓಕೆ, ಈಗ ಹೋಗಿ ಚಪಾತಿ ಮಾಡಿ ಊಟ ಮಾಡಬೇಕು. ಆಮೇಲೆ ಸಿಗ್ತೀನಿ ನಿಮಗೆ. ಪ್ಯಾಕಿಂಗ್ ಎಲ್ಲ ಆಯಿತು. ಈಗ ನಾನು ಚಪಾತಿ ಮಾಡ್ತಾಯಿದ್ದೀನಿ ರಾತ್ರಿ ಊಟಕ್ಕೆ. ಇವರೆಲ್ಲ ಊಟ ಮಾಡಿದ್ರೆ ನನಗೆ ಕಿಚನ್ ಕೆಲಸ ಕಂಪ್ಲೀಟ್ ಆಗುತ್ತೆ. ಪಾತ್ರೆಗಳು ಅರ್ಧ ಪಾತ್ರೆಗಳು ಡಿಶ್ ವಾಷರಲ್ಲಿದೆ, ಸಾಕಾಗಿಲ್ಲ. ಆ್ಯಕ್ಚುಲಿ ಅರ್ಧ ಡಿಶ್ ವಾಷರ್ನ ಬಳಸ್ಕೋಬೋದು, ಅಂದರೆ ಒಂದೇ ಟ್ರೇಯಲ್ಲಿ ಇಟ್ಬಿಟ್ಟು ಬಳಸ್ಕೋಬೋದು ಅರ್ಜೆಂಟ್ ಇದ್ದರೆ. ಬಟ್ ಈಗ ರಾತ್ರಿ ಇದು ಪಾತ್ರೆಗಳ ಆಮೇಲೆ ನಾನು ತೊಳಿಬೇಕಾಗತ್ತಲ್ಲ, ಸೊ ಒಂದೇ ಸಾರಿ ಹಾಕ್ಬಿಡೋಣ ಅಂತ ಇನ್ನೂ ಡಿಶ್ ವಾಷರ್ ವಾಷಿಂಗ್ ಹಾಕಿಲ್ಲ, ಪಾತ್ರೆಗಳನ್ನು ವಾಷಿಂಗ್ ಹಾಕಿಲ್ಲ. ಈಗ ಊಟ ಮಾಡಿದ್ಮೇಲೆ ಅದನ್ನು ಸೇರಿಸಿ ಹಾಕ್ಬಿಟ್ರೆ ಸಾಕಾಗುತ್ತೆ, ಫುಲ್ ಆಗುತ್ತೆ. ಅದಾದಮೇಲೆ ವಾಟ್ರ್ ಬಾಟ್ಲ್ಗಳನ್ನು ಫಿಲ್ ಮಾಡಬೇಕು. ಆಮೇಲೆ ಮನೆ ಕಸ ಗುಡಿಸಿ ಒರೆಸ್ಬಿಡ್ಬೇಕು. ಬೆಳಿಗ್ಗೆನೇ ಎದ್ದು ಪೂಜೆ ಮಾಡ್ತೀನಲ್ಲ, ಹಾಗೆ ಆಂಟಿ ಬರೋದು ಲೇಟ್ ಆಗುತ್ತೆ, ನಾವು ಬೇಗನೆ ಹೊರಡ್ತೀವಿ. ಹಾಗಾಗಿ ಹೊರಗಡೆ ಕಸ ಗುಡಿಸಿ ರಂಗೋಲಿ ಹಾಕಬೇಕು. ಅದಕ್ಕೆ ಮುಂಚೆ ಇಲ್ಲಿ ಚಪ್ಪಲಿ ಬಾಕ್ಸ್ ಇದೆ ಅಲ್ಲ, ಕ್ಯಾಬಿನೆಟು, ಅದ್ರ ಮೇಲೆ ಇಟ್ಟಿರೋಂಥ ಪಾಟ್ಸಿಗೆ ನೀರು ಹಾಕಬೇಕು. ಸೊ ಅದನ್ನು ಹಾಕ್ಬಿಟ್ಟು ನಾಳೆ ನಾವು ಹೋಗೋಕ್ಕೆ ಮುಂಚೆನೇ ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕ್ಬಿಡ್ತೀನಿ. ಆಮೇಲೆ ಮನೆ ಕಸ ಗುಡಿಸಿ ಒರೆಸೋದಿದೆ. ಆಮೇಲೆ ಒಂದು ರೌಂಡ್ ಬಟ್ಟೆ ಹಾಕ್ತೀನಿ, ಯಾಕೆಂತಂದರೆ ನಾವು ಹೋಗಿ ಬಂದಮೇಲೆ ಜಾಸ್ತಿ ಬಟ್ಟೆಗಳಿರುತ್ತೆ. ಆಮೇಲೆ ಮನೆಯಲ್ಲೂ ರಾಶಿ ಬಟ್ ಬಟ್ಟೆಗಳಿದ್ರೆ ವಾಶ್ ಮಾಡಿ ಒಣಗಾಕೋದು ಕಷ್ಟ ಆಗುತ್ತೆ. ನಂಗೆ ಒಣಗಾಕೋದೇನು ಕಷ್ಟ ಆಗಲ್ಲ, ಜಾಸ್ತಿ ಇದ್ದರೆ ಡ್ರೈಯರ್ಗೆ ಹಾಕ್ಬಿಡ್ತೀನಿ. ಆವಾಗ್ಲೂ ಅಷ್ಟೊಂದು ರೌಂಡ್ ಆಗುತ್ತಲ್ಲ, ಹಾಗಾಗಿ ಅದಕ್ಕೆ ಈಗ ಒಂದು ರೌಂಡ್ ಹಾಕ್ಬಿಟ್ರೆ ನಾಳೆ ನಾವು ಸ್ನಾನ ಮಾಡಿ ಬಿಚ್ಚಾಕಿದ ಬಟ್ಟೆಗಳು ಮಾತ್ರ ಇರುತ್ತೆ. ಸೊ ಅದನ್ನು ಆಮೇಲೆ ಬಂದು ಟ್ರಿಪ್ದು ಬಟ್ಟೆಗಳ ಜೊತೆ ವಾಶ್ ಮಾಡ್ಕೋಬೋದು. ಈಗ ಇಷ್ಟು ಕೆಲಸ ಇದೆ. ಕಿಚನ್ ಕ್ಲೀನ್ ಆಗಬೇಕು, ಮನೆ ಕ್ಲೀನ್ ಆಗಬೇಕು, ಗಿಡಗಳಿಗೆ ನೀರು ಹಾಕಬೇಕು, ವಾಟರ್ ಬಾಟ್ಲ್ಗಳನ್ನು ಫಿಲ್ ಮಾಡಬೇಕು, ಆಮೇಲೆ ಪಾತ್ರೆಗಳು ವಾಷಿಂಗ್ ಹಾಕಬೇಕು, ಬಟ್ಟೆ ವಾಷಿಂಗ್ ಹಾಕಬೇಕು. ಟ್ರಿಪ್ ಹೋಗೋದಿರಲಿ, ಇಷ್ಟೆಲ್ಲ ಕೆಲಸ ಫಿನಿಶ್ ಮಾಡಿಟ್ಟು ಹೋಗ್ಬೇಕು. ಆಮೇಲೆ ತರಕಾರಿ ಹಣ್ಣುಗಳು ಅವೆಲ್ಲ ಏನೂ ಇಟ್ಟಿಲ್ಲ. ಸ್ವಲ್ಪ ಒಂದು ನಾಲ್ಕು ಬಾಳೆಹಣ್ಣಿದೆ, ಅದನ್ನು ನಾಳೆ ಹೋಗ್ತಾ ದಾರಿಲಿ ತಿನ್ಕೋಬೋದು. ಹಣ್ಣುಗಳು ಏನು ತರಿಸಿಲ್ಲ, ತರಕಾರಿನೂ ಏನೂ ತರಿಸಿಲ್ಲ, ಬಂದ ಮೇಲೆ ತರಿಸ್ಕೊಳ್ಳೋಣ. ಯಾಕೆಂದರೆ ಫೈವ್ ಡೇಸು ಫ್ರೈಡೇ ವಾಪಸ್ ಬರೋದು, ಹಾಗಾಗಿ ತರಕಾರಿ ಎಲ್ಲ ಏನೂ ತರಿಸಿಲ್ಲ. ಫ್ರಿಜ್ಜಲ್ಲಿ ಇಟ್ಟರು ಅದು ಅಷ್ಟೊಂದು ಫ್ರೆಶ್ ಆಗಿರಲ್ಲ. ಹಾಗಾಗಿ ಏನೂ ತರಿಸಿಲ್ಲ. ಬಟ್ ಫ್ರಿಜ್ ಆನಲ್ಲೇ ಇರುತ್ತೆ, ನಾನು ಯಾವತ್ತೂ ಆಫ್ ಮಾಡಲ್ಲ. ಆಫ್ ಮಾಡಿಟ್ಬಿಟ್ಟು ಹೋದರೆ ಅದೊಂಥರ ಸ್ಮೆಲ್ ಬರುತ್ತೆ, ಆಮೇಲೆ ಅದನ್ನು ಕ್ಲೀನ್ ಮಾಡೋದಿದೆಯಲ್ಲ ಅದೊಂಥರ ಕಷ್ಟದ ಕೆಲಸ. ಹಾಗಾಗಿ ನಾನು ಯಾವತ್ತೂ ಫ್ರಿಜ್ಜನ್ನು ಆಫ್ ಮಾಡಿಟ್ಟು ಹೋಗಲ್ಲ. ಯೂಸ್ ಮಾಡ್ತಾ ಇದ್ದರೆ ಸ್ವಲ್ಪ ಎಕ್ಸ್ಟ್ರಾ ಕರೆಂಟ್ ಖರ್ಚಾಗ್ಬೋದು. ಆನಲ್ಲಿದ್ದರೂ ಕರೆಂಟ್ ಖರ್ಚಾಗ್ತಾ ಇರುತ್ತೆ, ಬಟ್ ನಾವು ಓಪನ್ ಡೋರ್ ಓಪನ್ ಮಾಡ್ತಾ ಇದ್ದರೆ ತಾನೇ ಜಾಸ್ತಿ ಖರ್ಚಾಗೋದು. ಹಾಗಾಗಿ ಏನು ತೊಂದರೆ ಇಲ್ಲ, ಆನಲ್ಲೇ ಇರುತ್ತೆ. ಸೊ ಈಗ ಸದ್ಯಕ್ಕೆ ನಾನು ಫಸ್ಟು ಊಟ ಮಾಡ್ಕೊಂಡು ಬಿಡ್ತೀನಿ, ಆಮೇಲೆ ಕಿಚನೆಲ್ಲ ಕ್ಲೀನ್ ಮಾಡಿ ಮಿಕ್ಕಿದ ಕೆಲಸನ ಮಾಡ್ಕೊಳ್ತೀನಿ. ಓಕೆನಾ? ಆಮೇಲೆ ಸಿಗ್ತೀನಿ.
ಇದೆಲ್ಲ ವಿಡಿಯೋ ಮಾಡಿಲ್ವಾ? ಇದು ನೋಡಿದ್ದು
ಏನೆಲ್ಲ ಏನದು ಏನದು
ಟ್ರಿಪ್ಗೋಸ್ಕರ ತೊಗೊಂಡಿರೋ ಬಟ್ಟೆದು ಟ್ಯಾಗ್ಸು ಅಷ್ಟೊಂದು ಚೂನ ಹಾಕಿದ್ಯಾ, ಚೂನ ಚೂನ. ಹ್ಞೂ ಹ್ಞೂ ನೋಡಿ ಎಷ್ಟೊಂದಿದೆ.
ನಿಮಗೆ ನಾನು ಚೂನ್ ಆಗಬೇಕು? ಓ,
ಒಂದು ಟ್ರಿಪ್ಗೆ ಎಷ್ಟೊಂದು ಬಟ್ಟೆ ತಗೊಳ್ತಾರ.
ಅದು ಈ ಒಂದೇ ದಿನ ತಗೊಂಡಿರೋದಾ? ಎಷ್ಟೊಂದು ದಿನದ ಬ ಬಟ್ಟೆಗಳು ಯೂಸ್ ಮಾಡದೇ ಇರೋ ಬಟ್ಟೆ ಅಂದರೆ ತಗೊಂಡು ಹಂಗೆ ಇಟ್ಟಿರೋದು ಟ್ಯಾಕ್ಸ್ ಸಮೇತ. ಹಾಂ ಹಾಂ, ಹೌದು ಹೇಳ್ರಿ.
ಹ್ಞೂ ಪ್ರತಿ ಟ್ರಿಪ್ಪು ಹಿಂಗೆ
ಓ, ನಾನು ಅವಾಗ ತಗೊಂಡಿರೋದು, ಈಗೆಲ್ಲ ಅದನ್ನು ತೆಗ್ದು ಹಾಕಿದ್ದೀನಿ, ಇವಾಗ ಯೂಸ್ ಮಾಡ್ಕೊಳ್ಳೋಣ ಅಂತ. ಎಷ್ಟೊಂದು ಸುಮಾರು ಟೈಮ್ ಆಯಿತು ತೊಗೊಂಡು, ಇವಾಗ ನಿನ್ನೆ ಹೋಗಿ ತೊಗೊಂಡಿಲ್ಲ.
ಹೊಸ ಬಟ್ಟೆ, ಹೊಸ ಚಪ್ಪಲು,
ಹಾಂ, ಚಪ್ಪಲಿ ಹೊಸದು ನೀವೇ ತಾನೇ ಹೇಳಿದ್ರಿ ನಾನು ಬಿದ್ದೋಗ್ಬಿಟ್ರೆ ಬ ಅಂತ, ನಾನು ಬಿದ್ದೋಗ್ಬಿಟ್ರೆ ಅಂತ ಭಯ ಪಟ್ಕೊಂಡು ಚಪ್ಪಲಿ ತೆಕ್ಕೊಟ್ರಿ ಡೆಕತ್ಲಾನ್ಗೆ ಕರ್ಕೊಂಡೋಗಿ.
ಏನು ಮಾಡೋದು, ಇರೋದು ಒಬ್ಬಲೇ ಹೆಂಡತಿ.
ಅಯ್ಯೋ, ಇನ್ನೆಲ್ರಿಗೂ ಎಷ್ಟು ಜನ ಹೆಂಡ್ತೀರಿರ್ತಾರೆ, ಎಲ್ರಿಗೂ ಒಬ್ಬೊಬ್ಬರೇ ಇರೋದು. ಅಯ್ಯೋ ರಾಮ್. ಡಿಶ್ ವಾಷರ್ಗೆ ಹಾಕೋಕೆ ಮುಂಚೆ ಒಂದ್ಸಾರಿ ಪ್ರೀ ವಾಶ್ ಮಾಡ್ಕೋಬೇಕು, ಜಾಸ್ತಿ ಏನಿರಲ್ಲ. ಅಂದರೆ ಈ ಹಾಲಿನ ಪಾತ್ರೆ ಎಲ್ಲ ನೋಡಿ ಈ ಥರ ಆಗಿರುತ್ತಲ್ಲ, ಇದೆಲ್ಲ ಹಾಗೆ ಹಾಕಿದ್ರೆ ಅದು ಅಷ್ಟು ಕ್ಲೀನ್ ಆಗಲ್ಲ. ಇದೆಲ್ಲ ಪರವಾಗಿಲ್ಲ. ಅಂದರೆ ಅನ್ನದಗಳು, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಅದೆಲ್ಲ ಇರಬಾರ್ದು ಅಷ್ಟೇ. ಮಿಕ್ಕಿದೆಲ್ಲ ಹಾಗೆ ಹಾಕ್ಬೋದು. ಈ ಗ್ಲಾಸ್ಗಳೆಲ್ಲ ಬೇಕಿದ್ರೆ ಸುಮ್ಮನೆ ಕಾಫಿ ಟೀ ಏನಾದರೂ ಅದು ಒಣಗೋಗಿದ್ರೆ ಮಾತ್ರ ಪ್ರೀ ವಾಶ್ ಮಾಡಬೇಕಿಲ್ಲ ಅಂತಂದರೆ ಹಾಗೆ ಹಾಕ್ಬೋದು. ಸೊ ಇದೆಲ್ಲ ಫಿನಿಶ್ ಮಾಡಿದ್ರೆ ಕಿಚನ್ ಕ್ಲೀನ್ ಆಗಿಬಿಡತ್ತೆ. ಟೈಮ್ ಬಂದು ಆಲ್ಮೋಸ್ಟು ಒಂಬತ್ತು ಗಂಟೆ ಆಗಿದೆ. ಇದು ಕ್ಲೀನ್ ಆಗೋಕ್ಕೆ, ವಾಶ್ ಆಗೋಕ್ಕೆ, ಸಾರಿ ವಾಶ್ ಆಗೋಕ್ಕೆ ಒಂದು ಒಂದೂವರೆ ಗಂಟೆ ಹಿಡಿಯುತ್ತೆ. ಸೊ ಅಷ್ಟರಲ್ಲಿ ಮಿಕ್ಕಿದ ಕೆಲಸಗಳನ್ನು ಫಿನಿಶ್ ಮಾಡ್ಕೋಬೋದು. ಸೊ ಪ್ರೀ ವಾಶ್ ಮಾಡಿ ಈಗ ಡಿಶ್ ವಾಷರ್ಗೆ ಹಾಕ್ಬಿಟ್ಟು ಬರ್ತೀನಿ. ನೀರು ಬಾಟ್ಲ್ಗಳನ್ನು ತೊಳಿತಾ ಇದ್ದೀನಿ. ಒಂದಷ್ಟು ಬಾಟ್ಲ್ಗಳು ಎತ್ಕೊಂಡು ಹೋಗ್ಬಿಟ್ರೆ ನಮಗೆ ನೀರಿಗೆ ಪರದಾಡೋ ಕೆಲಸ ಇರಲ್ಲ. ಇಲ್ಲ ಅಂದರೆ ಬಿಸ್ಲೆರಿ ಬಾಟ್ಲ್ ತೊಗೋಬೇಕು, ಬೇರೆ ಏನು ಚಾಯ್ಸ್ ಇಲ್ಲ ಅಂದರೆ ಅದೇನೆ. ಬಟ್ ಆದಷ್ಟು ಮನೆಯಿಂದನೇ ತೊಗೊಂಡು ಹೋಗ್ಬಿಡೋಣ ಅಂತ. ಸೊ ಹಾಗಾಗಿ ಒಂದು ಐದು ಆರು ಬಾಟ್ಲ್ಗಳನ್ನು ತೊಳೆದು ಇಟ್ಕೊಳ್ತಾ ಇದ್ದೀನಿ. ಕ್ಯಾರಿ ಮಾಡೋಕ್ಕೆ ಈಸಿ ಆಗುತ್ತೆ. ಆ್ಯಕ್ಚುಲಿ can ಇದೆ ಸೆವೆನ್ ಲೀಟ್ರದ್ದು, ಬಟ್ ಅದು ಎತ್ಕೊಂಡೋದ್ರೆ ಎಲ್ಲ ಕಡೆ ಕ್ಯಾರಿ ಮಾಡೋಕ್ಕಾಗಲ್ಲ ಅಲ್ವಾ. ದೇವಸ್ಥಾನಗಳಿಗೆಲ್ಲ ಹೋದಾಗ ನಾವು ಬಾಟ್ಲನ್ನು ತೊಗೊಂಡು ಹೋಗ್ಬೋದು. ಹಾಗಾಗಿ ಎಲ್ಲನೂ ತೊಳೆದು ಇಡ್ತಾ ಇದ್ದೀನಿ. ಆ್ಯಕ್ಚುಲಿ ತೊಳೆದೇ ಇಟ್ಟಿರ್ತೀನಿ ಒಳಗಡೆ, ಇವೆಲ್ಲ ಯೂಸ್ ಮಾಡಲ್ಲ, ಈ ಥರ ಬರೀ ಟ್ರಿಪ್ಗಳಿಗೆ ಮಾತ್ರ ಯೂಸ್ ಮಾಡೋದು.
ಒಂದು ಸಾರಿ ತೊಳೆದ್ಬಿಟ್ಟು ಈಗಲೇ ನೀರು ಹಿಡ್ದಿಟ್ಬಿಟ್ಟು ಫಿಲ್ಟರ್ನ ಕೂಡ ಆಫ್ ಮಾಡಿರ್ತೀನಿ. ಯಾಕೆಂತಂದರೆ ನಾವು ಐದು ದಿನ ಆದರೆ ಅಲ್ಲಿವರೆಗೂ ಆ ನೀರು ಹಾಗೆ ಇರುತ್ತಲ್ಲ. ಸೊ ಖಾಲಿ ಮಾಡಿಬಿಟ್ಟು ಒಂದು ಲೀಟ್ರಷ್ಟು ನೀರು ನಾಳೆ ಬೆಳಿಗ್ಗೆಗೆ ಬೇಕಾಗುತ್ತೆ. ಸೊ ಅದನ್ನು ಮಾತ್ರ ಇಟ್ಬಿಟ್ಟು ಆಫ್ ಮಾಡಿಬಿಡ್ತೀನಿ ಇದನ್ನು. ಸೊ ಬಂದ ಮೇಲೆ ಆ ನೀರೆಲ್ಲ ತೆಗೆದ್ಬಿಟ್ಟು ಬೇರೆ ನೀರು ಫ್ರೆಶ್ ಆಗಿ ಬರುತ್ತಲ್ಲ, ಅದನ್ನ ಯೂಸ್ ಮಾಡ್ಕೋಬೋದು. ಇಲ್ಲಾಂದರೆ ಐದು ದಿನ ಹಾಗೆ ಟ್ಯಾಂಕಲ್ಲಿರುತ್ತೆ. ಸೊ ನೀವು ಯಾರಾದರೂ ಈ ಥರ ಮಾಡ್ತೀರಾ? ಎಷ್ಟೊಂದು ಕೆಲಸ ನೋಡಿ, ಟ್ರಿಪ್ ಹೋಗೋ ಜೋಶಲ್ಲಿ ಇಷ್ಟೆಲ್ಲ ಕೆಲಸಗಳನ್ನು ಫಿನಿಶ್ ಮಾಡಿ ಹೋಗಬೇಕು. ಸೊ ಇದಿಷ್ಟು ಬಾಟ್ಲುಗಳನ್ನು ಫಿಲ್ ಮಾಡಿಟ್ಟಿದ್ದೀನಿ. ಆ್ಯಕ್ಚುಲಿ ಎರಡು ದಿನಕ್ಕೆ ಬರಲ್ಲ ಇದು ಬಾಟ್ಲುಗಳು. ಆಮೇಲೆ ಹೋಟೆಲಲ್ಲಿ ಕೊಡ್ತಾರಲ್ವ ನೀರು, ಅದನ್ನು ಯೂಸ್ ಮಾಡೋದು, ಬಿಸ್ಲರಿ ಬಾಟ್ಲನ್ನ ಯೂಸ್ ಮಾಡೋದು, ಅಥವಾ ಅಂಗಡಿಯಲ್ಲಿ ತಗೊಳ್ಳೋದು, ಇಲ್ಲ ಹೋಟೆಲಲ್ಲಿ ನೀರನ್ನ ಫೆಸಿಲಿಟಿ ಇದ್ದರೆ ಅದರಲ್ಲೇ ಫಿಲ್ ಮಾಡ್ಕೊಳ್ಳೋದು ತೊಳೆದ್ಬಿಟ್ಟು ಅಂತ ಅಂದ್ಕೊಂಡಿದ್ವಿ. ಇದು ಆರು ಬಾಟ್ಲಿದೆ, ಎರಡು ದಿನಕ್ಕೆ ಬರುತ್ತೆ ಅಷ್ಟೇ. ಇದರಲ್ಲೂ ತುಂಬ ದಿನ ಇಟ್ಕೊಳ್ಳೋದು ಬೇಡ ಅಂತ ಅಷ್ಟೇ. ಸೊ ಇದಿಷ್ಟು ಬಾಟ್ಲುಗಳನ್ನು ಫಿಲ್ ಮಾಡಿಟ್ಟಿದ್ದೀನಿ. ಈಗ ಆಲ್ಮೋಸ್ಟ್ ಕಿಚನ್ ಕೂಡ ಕ್ಲೀನ್ ಆಯಿತು. ಇನ್ನು ಸ್ವಲ್ಪ ಮನೆ ಕ್ಲೀನಿಂಗ್ ಕೆಲಸ ಇದೆ, ಅದನ್ನು ಮುಗಿಸ್ಬಿಟ್ಟು ಆಮೇಲೆ ಮಲ್ಕೊಂಡ್ರೆ ಬೆಳಿಗ್ಗೆ ಬೇಗ ಎದ್ದೊಳಕ್ಕಾಗುತ್ತೆ. ನಾಳೆ ನಾನು ಹೋಗ್ತಾ ಇರೋದ್ರಿಂದ, ಬೆಳಗ್ಗೆನೇ ಬೇಗ ಹೋಗ್ತಾ ಇರೋದ್ರಿಂದ ಹೊರಗಡೆ ಕಸ ಗುಡಿಸಿ ರಂಗೋಲಿ ಹಾಕಬೇಕು. ಆಂಟಿ ಲೇಟಾಗಿ ಬರ್ತಾರೆ, ಹಾಗಾಗಿ ನಾವು ಬೇಗ ಹೋಗಬೇಕಲ್ಲ, ಹಾಗಾಗಿ ನಾನೇ ಫಸ್ಟು ಕಸ ಗುಡಿಸಿ ರಂಗೋಲಿ ಹಾಕ್ಬಿಡ್ತೀನಿ. ಆಂಟಿ ಬಂದ ಆಮೇಲೆ ಮೇಲ್ಗಡೆ ಎಲ್ಲ ಸ್ಟೆಪ್ಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ತಾರೆ. ಸೊ ಇದಿಷ್ಟು ಕೆಲಸ ಇದೆ ನೋಡಿ. ಟ್ರಿಪ್ ಹೋಗೋದಿರಲಿ, ನನಗೆ ಎಷ್ಟೊಂದು ಕೆಲಸ, ಅವರೆಲ್ಲ ಆರಾಮಾಗಿ ಹೋಗಿ ಮಲ್ಕೊಂಡ್ಬಿಟ್ರು, ನನ್ನ ಕೆಲಸ ಇನ್ನೂ ಮುಗ್ದೇ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ಇದೆಲ್ಲ ಫಿನಿಶ್ ಮಾಡಿ ಹೋದರೆ ನಾವು ವಾಪಸ್ ಬಂದಾಗ ನನಗೆ ಟೆನ್ಷನ್ ಇರಲ್ಲ. ಇಲ್ಲ ಅಂತಂದರೆ ಮನೇಲಿ ಈ ಕೆಲಸಗಳೆಲ್ಲ ಹಾಗೆ ಬಿಟ್ಟು ಹೋಗಿದ್ರೆ ಒಂಥರ ಟೆನ್ಷನ್ ಆಗುತ್ತೆ. ಮನೆಗೆ ಬಂದಾಗ ನಾವು ಐದು ದಿನ ಟ್ರಿಪ್ ಮುಗಿಸಿ ಮನೆಗೆ ಬಂದಾಗ ಮನೆ ಕ್ಲೀನಾಗಿದ್ರೆ ನಿಜವಾಗ್ಲೂ ಎಷ್ಟೊಂದು ಖುಷಿ ಆಗುತ್ತೆ ಗೊತ್ತಾ. ಇಲ್ಲ ಅಂತಂದರೆ ಎಲ್ಲ ಕಡೆ ಗಲೀಜು, ಸರಿ ಬಂದಮೇಲೆ ಮಾಡ್ಕೊಳ್ಳೋಣ ಅಂತ ಎಲ್ಲ ಬಟ್ಟೆಗಳು, ಪಾತ್ರೆಗಳು, ಮನೆ ಕ್ಲೀನ್ ಮಾಡದೆ ಹೋದರೆ ನಿಜವಾಗ್ಲೂ ಮನೆಗೆ ಬರೋ ಅಷ್ಟ್ರೊಳಗೆ ಒಂಥರ ಟೆನ್ಷನ್ ಥರ ಆಗ್ಬಿಡುತ್ತೆ. ಹಾಗಾಗಿ ನಾನು ಇದೇ ಟೆನ್ಷನ್ನೇ ಬೇಡ ಅಂತ ನಾನೆಲ್ಲನೂ ಮಾಡಿಬಿಟ್ಟು ಹೋಗ್ತೀನಿ, ಕ್ಲೀನ್ ಮಾಡಿಬಿಟ್ಟು ಹೋಗ್ತೀನಿ. ಸೊ ಓಕೆ, ಈಗ ಮನೆ ಕ್ಲೀನಿಂಗ್ ಕೆಲಸ ಮುಗಿಸ್ಬಿಟ್ಟು ಆಮೇಲೆ ಹೋಗಿ ಮಲ್ಕೊಂಡ್ಬಿಡ್ತೀನಿ ಅಷ್ಟೇ. ಬೆಳಗ್ಗೆ ಬೇಗ ಎದ್ದು ರೆಡಿ ಆಗಬೇಕು. ಸೊ ಓಕೆ, ಈಗ ಮನೆ ಕ್ಲೀನ್ ಮಾಡ್ಕೊಳ್ತೀನಿ. ಸೊ ಎಲ್ಲ ಕ್ಲೀನಿಂಗ್ ಕೆಲಸ ಆಯಿತು. ಪಾತ್ರೆಗಳು ಮಾತ್ರ ಅದು ಇನ್ನೂ ಸ್ವಲ್ಪ ಒಂದು ಟ್ವೆಂಟಿ ಮಿನಿಟ್ಸ್ ಆಗುತ್ತೆ. ನೋಡಿ, ಕಿಚನ್ ಪೂರ್ತಿ ಕ್ಲೀನ್ ಮಾಡಿ ಆಯಿತು. ಸೊ ಕಿಚನ್ ಎಲ್ಲ ಕ್ಲೀನ್ ಆಯಿತು ನೋಡಿ. ಪಾತ್ರೆಗಳೆಲ್ಲ ತೊಳೆದು ಸ್ಲ್ಯಾಬೆಲ್ಲ ಒರೆಸಿ, ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ ಇಟ್ಟಿದ್ದೀನಿ. ಸೊ ನಾವು ಟ್ರಿಪ್ಪಿಂದ ವಾಪಸ್ ಬಂದಾಗ ಇಷ್ಟು ಕ್ಲೀನಾಗಿದ್ದರೆ ಸಾಕು. ಪಾತ್ರೆಗಳು ಅದೆಲ್ಲ ಇಲ್ಲದೆ ಗಜಿಬಿಜಿ ಇಲ್ಲದೆ ಕ್ಲೀನಾಗಿದ್ದರೆ ಸಾಕು. ಬಟ್ ಐದು ದಿನ ಇಲ್ಲದೆ ಇದ್ದಾಗ ಸುಮಾರು ಡಸ್ಟ್ ಕಲೆಕ್ಟ್ ಆಗುತ್ತೆ. ಬಂದು ಸ್ಲ್ಯಾಬೆಲ್ಲ ಒರೆಸ್ಕೋಬೇಕು. ಹಾಗೆ ಪೂರ್ತಿ ಮನೆ ಕೂಡ ಕ್ಲೀನಾಗಿದೆ, ಹಿಂಗೆ ಇರುತ್ತೆ. ನಾನು ಹೋಗೋಕ್ಕೆ ಮುಂಚೆನೂ ಎಲ್ಲನೂ ಹಿಂಗೆ ಸೆಟ್ ಮಾಡಿ ಹೋಗಿರ್ತೀನಿ. ನಾನು ಮನೆಗೆ ಬಂದಾಗ ಯಾವ ವಸ್ತುನ ಅಲ್ಲಿ ಇಲ್ಲಿ ಅಂತೆಲ್ಲ ಬಿದ್ದಿರಬಾರ್ದು, ಹಿಂಗೆ ನೀಟಾಗಿರಬೇಕು. ಈಗ ಲಗೇಜ್ ಎಲ್ಲ ತೆಗೆದು
ಬೆಳಗ್ಗೆ ಕಾರಲ್ಲಿ ಇಟ್ಬಿಟ್ರೆ ಮನೆ ಬಂದಾಗಲೂ ಹೀಗೆ ಇರುತ್ತೆ, ಡಸ್ಟ್ ಇರುತ್ತೆ. ಆದರೆ ವಾಟರ್ ಬಾಟಲ್ಗಳನ್ನೆಲ್ಲ ಫಿಲ್ ಮಾಡಿ ಇಟ್ಟಿದ್ದೀನಿ. ಬಾಳೆಹಣ್ಣು ಸ್ವಲ್ಪ ಇದೆ, ಅದನ್ನು ನಾಳೆ ತೊಗೊಳ್ಳೋಣ. ಹಾಗೆ ಸ್ವಲ್ಪ ಹೋಟೆಲ್ಗಳು, ನಾವೀಗ ತಮಿಳ್ನಾಡಿಗೆ ಹೋದ್ವಲ್ಲ, ಅಲ್ಲಿ ಹೋಟೆಲ್ಗಳು ನೀವು ನೋಡಬೇಕಿತ್ತು, ಸಿಗಲೇ ಇಲ್ವಲ್ಲ ಸರಿಗೆ, ಟೈಮಿಗೆ ಸರಿಯಾಗಿ ಸಿಕ್ಕಿಲ್ಲ. ಬೈ ಚಾನ್ಸು ಏನಾದರೂ ಸಿಕ್ಕಿಲ್ಲ ಅಂದರೆ ಹೊಟ್ಟೆ ಹಸಿವು ತಡ್ಕೊಳ್ಳೋಕ್ಕೋಸ್ಕರ ಸ್ವಲ್ಪ ರಸ್ಕು ಮತ್ತು ಸ್ವಲ್ಪ ಮಿಕ್ಸ್ಚರ್ ಆ ಥರ ತೊಗೊಂಡಿದ್ದೀನಿ. ಒಟ್ಟು ಎರಡು ಪ್ಯಾಕೆಟ್ ರಸ್ಕಿದೆ, ಎರಡು ಪ್ಯಾಕೆಟ್ ಮಿಕ್ಸ್ಚರ್ ಏನೋ ಇದೆ, ಮಿಕ್ಸ್ಚರು ಮತ್ತು ಮುರುಕು ಅದಷ್ಟಿದೆ, ಎಮರ್ಜೆನ್ಸಿಗೆ ಇರಲಿ ಅಂತ. ಓಕೆ, ಇಷ್ಟು ಕೆಲಸ ಆಯಿತು. ಸೊ ಇನ್ನು ಪಾತ್ರೆಗಳು ಆಗಿಬಿಟ್ರೆ ಅದನ್ನ ತೆಗೆದು ಜೋಡಿಸಿಟ್ಬಿಡ್ತೀನಿ. ಈಗ ಹತ್ತು ಗಂಟೆ ಆಗಿದೆ. ಸೊ ಇನ್ನೊಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸಲ್ಲಿ ಆಗೋಗ್ಬಿಡತ್ತೆ. ಅದಾದ ತಕ್ಷಣ ಅದನ್ನ ತೊಗೊಂಬಂದು ಜೋಡಿಸ್ಬಿಡ್ತೀನಿ. ಬಟ್ಟೆ ಒಣಗ ಸಾರಿ ಒಣಗಕ್ಕೆ ಹಾಕಾಯಿತು, <laughs> ವಾಶ್ ಆಗಿತ್ತು, ಒಣಗಾಕಿದ್ದೀನಿ. ನಾನು ಹೋಗಿ ಮಲ್ಕೊಂಡು ಬೆಳಗ್ಗೆ ಒಂದು ನಾಲ್ಕು ನಾಲ್ಕೂವರೆಗೆ ಎದ್ದರೆ ಹೊರಗಡೆ ಕಸ ಗುಡಿಸಿ ರಂಗೋಲಿ ಹಾಕೋಕ್ಕೆ ಸರಿ ಹೋಗುತ್ತೆ. ಆಮೇಲೆ ನಾನು ಸ್ನಾನ ಮಾಡ್ಕೊಂಡು ರೆಡಿ ಆಗೋಕ್ಕೆ ಸರಿ ಹೋಗುತ್ತೆ. ಐದೂವರೆ ಆರು ಗಂಟೆ ಅಷ್ಟೊತ್ತಿಗೆ ಮನೆ ಬಿಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಅಟ್ಲೀಸ್ಟ್ ಆರೂವರೆ ಅಷ್ಟರಲ್ಲಾದರೂ ಮನೆ ಬಿಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಎಲ್ಲಿ ಹೋಗ್ತಾ ಇದ್ದೀವಿ ಅದನ್ನು ನಿಮಗೆ ಹೇಳ್ತೀನಿ, ನಿಮ್ಮನ್ನು ಜೊತೆಲಿ ಕರ್ಕೊಂಡು ಹೋಗ್ತೀನಲ್ಲ, ಓಕೆನಾ? ಸೊ ಓಕೆ, ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಕಂಪ್ಲೀಟ್ ಮಾಡ್ತೀನಿ. ನೋಡಿ, ಟ್ರಿಪ್ ಹೋದರೆ ಏನೆಲ್ಲ ಕೆಲಸಗಳನ್ನು ಫಿನಿಷ್ ಮಾಡಿ ಹೋಗಬೇಕು, ಮನೆಗೆ ವಾಪಸ್ ಬಂದಾಗ ಟೆನ್ಷನ್ ಇಲ್ಲದೆ ಆರಾಮಾಗಿ ಬರ್ಬೋದು. ಒಂಥರ ಮನೆಗೆ ಬರೋಕ್ಕೂ ಖುಷಿ ಇರುತ್ತಪ್ಪ, ಯಾವ ಕೆಲಸನೂ ಪೆಂಡಿಂಗ್ ಇಟ್ಟಿಲ್ಲ ಅಂತ. ಆದರೆ ಅಲ್ಲಿಂದ ಕೆಲಸನ ತೊಗೊಂಬರ್ತೀನಿ, ಏನು ಹೇಳಿ, ಬಟ್ಟೆಗಳೆಲ್ಲ ವಾಷಿಂಗ್ ಕೆಲಸ ಇರುತ್ತೆ, ಸೊ ಆ ಕೆಲಸ ಇದ್ದೇ ಇರುತ್ತೆ. ಬಟ್ ಅದ್ರ ಜೊತೆಗೆ ಮನೆ ಕೆಲಸನೂ ಪೆಂಡಿಂಗಲ್ಲಿದ್ದರೆ ಇನ್ನೂ ಟೆನ್ಷನ್ ಜಾಸ್ತಿ ಆಗಿಬಿಡುತ್ತೆ. ಸೊ ಹಾಗಾಗಿ ನೀವೆಲ್ಲನೂ ಹೀಗೆ ಮಾಡ್ತೀರಾ? ಎಲ್ಲಾದರೂ ಟ್ರಾವೆಲ್ ಟ್ರಿಪ್ ಹೋಗುವಾಗ ಇದೇ ಥರ ಮನೆಯೆಲ್ಲ ಕ್ಲೀನ್ ಮಾಡಿ ಹೋಗ್ತೀರಾ? ಎಲ್ಲನೂ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಸೊ ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ರಾತ್ರಿ ಹತ್ತು ಗಂಟೆಲಿ ಮುಗಿಸ್ತಾ ಇದ್ದೀನಿ. ಟ್ರಾವೆಲ್ ವ್ಲಾಗ್ನೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಗುಡ್ ನೈಟ್, ನಮಸ್ಕಾರ.